ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಪಾಲಿಕೆ, ಬಿಬಿಎಂಪಿ ಸೇರಿದಂತೆ ಎಲ್ಲ ಮಹಾನಗರ ಪಾಲಿಕೆಯ ನೌಕರರು ಇವತ್ತು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದೀವಿ. ಉದ್ದೇಶ ಏನಂದ್ರೆ, ನಮ್ದು ಕೆಲವು ಬೇಡಿಕೆಗಳಿದೆ, ಅದನ್ನು ಸರ್ಕಾರ ಈಡೇರಿಸಬೇಕು ಅನ್ನೋದು. ಮೊದಲನೇದಾಗಿ, ಏಳನೇ ವೇತನ ಆಯೋಗದ್ದು ಏನು ಸೌಲಭ್ಯಗಳಿದೆ, ಸವಲತ್ತುಗಳಿದೆ, ಅದನ್ನ ಬೇರೆ ಸರ್ಕಾರಿ ನೌಕರರಿಗೆ ವಿಸ್ತರಿಸುವಂತೆ ಯಥಾವತ್ತಾಗಿ ನಮಗೂ, ನಮ್ಮ ಈ ಪೌರಾಡಳಿತ ಇಲಾಖೆ ಮತ್ತು ನಗರಾಭಿವೃದ್ಧಿ ಇಲಾಖೆಯ ನೌಕರರಿಗೂ ಇದನ್ನು ವಿಸ್ತರಿಸಬೇಕು ಅಂತ ಮೊದಲನೇ ಬೇಡಿಕೆ. ಎರಡನೇದಾಗಿ, ನಮ್ಮ ಸಿ ಎಂಡ್ ಆರ್ ನಿಯಮಗಳು ಏನು, ಸಿಬ್ಬಂದಿ ಮತ್ತು ಅಧಿಕಾರಿಗಳ ನೇಮಕಾತಿ ನಿಯಮ ಏನಿದೆ, ಅದನ್ನು ಎರಡು ಸಾವಿರದ ಹನ್ನೊಂದರಲ್ಲಿ ತಿದ್ದುಪಡಿ ಮಾಡಿತ್ತು ಸರ್ಕಾರ. ಇದುವರೆಗೂ ಹದಿನಾ ಪ್ರತಿ ಹತ್ತು ವರ್ಷಕ್ಕೆ ತಿದ್ದುಪಡಿ ಮಾಡಬೇಕು ಅಂತ ನಿಯಮ ಇದ್ರೂ ಕೂಡ ಈಗ ಹದಿನಾಲ್ಕು ವರ್ಷ ಆಗಿದೆ, ಇಲ್ಲಿವರೆಗೂ ತಿದ್ದುಪಡಿ ಮಾಡಿಲ್ಲ. ಯಾವುದೇ ಕರಡು ಪ್ರತಿಯನ್ನು ಕೂಡ ಇಲ್ಲಿವರೆಗೂ ಸರ್ಕಾರ ಬಿಡುಗಡೆ, ಇಲಾಖೆ ಬಿಡುಗಡೆ ಮಾಡಿಲ್ಲ. ಈ ಬಗ್ಗೆ ಸರ್ಕಾರ ಕ್ರಮ ಕೈಗೊಂಡು ಅತಿ ಶೀಘ್ರವಾಗಿ ಕರಡು ಪ್ರತಿಯನ್ನು, ಸಿ ಎಂಡ್ ಆರ್ ನಿಯಮದ ಕರಡು ಪ್ರತಿಯನ್ನು ಬಿಡುಗಡೆ ಮಾಡಿ ಅದನ್ನು ಪರಿಷ್ಕರಿಸಿ ಅತಿ ಶೀಘ್ರದಲ್ಲಿ ಅನುಷ್ಠಾನ ಮಾಡಬೇಕು ಅನ್ನೋದು ಎರಡನೇ ಬೇಡಿಕೆ. ಮೂರನೇದಾಗಿ, ನಮಗೆ ಆರೋಗ್ಯ ಸಂಜೀವಿನಿ ಏನು ಇದೆಯಲ್ಲ, ಆ ಸವಲತ್ತು ನಮಗೆ ಸಿಗ್ತಾ ಇದೆ. ಬೇರೆ ಈ ಸರ್ಕಾರದ ಎಲ್ಲ ಇಲಾಖೆಯ ನೌಕರರಿಗೂ ಈ ಸವಲತ್ತು ಸಿಗ್ತಾ ಇದೆ, ಆದರೆ ನಮಗೆ ಸಿಗ್ತಾ ಇಲ್ಲ. ನಾವು ಕ್ಯಾಶ್ ಪೇ ಮಾಡಿ ಬಿಲ್ ತಗೊಂಡೋಗಿ ಸರ್ಕಾರಕ್ಕೆ ಇಟ್ಟು ಆ ನಂತರ ಸುಮಾರು ಆರು ತಿಂಗಳು, ಒಂದು ವರ್ಷ, ಎರಡು ವರ್ಷ ಆದಮೇಲೆ ನಮಗೆ ಆ ಹಣ ವಾಪಸ್ ಸಿಗುತ್ತೆ. ಇಷ್ಟರಲ್ಲಿ ನಮಗೆ ತುಂಬ ಕಷ್ಟ ಆಗಿದೆ. ಸೊ ಹಾಗಾಗಿ ಆರೋಗ್ಯ ಸಂಜೀವಿನಿ, ಜ್ಯೋತಿ ಸಂಜೀವಿನಿ ಕ್ಯಾಶ್ಲೆಸ್ ಫೆಸಿಲಿಟಿ ಏನಿದೆ, ಅದನ್ನು ನಮಗೆ ಪೌರ ಕಾರ್ಮಿಕರು, ಒಳಚರಂಡಿ ನೌಕರರಿಗೂ ಸೇರಿದಂತೆ ಎಲ್ಲ ಸಿಬ್ಬಂದಿ ಅಧಿಕಾರಿಗಳಿಗೆ ಈ ಸವಲತ್ತನ್ನು ಸರ್ಕಾರ ವಿಸ್ತರಿಸಬೇಕು ಅಂತ ಇನ್ನೊಂದು ಕೆ ಜಿ I D ಮತ್ತೆ ಜಿ ಪಿ ಎಫ್ ಸೌಲಭ್ಯ ಏನಿದೆ ನಮ್ಮ ಇಲಾಖೆಯವರಿಗಿಲ್ಲ, ಪೌರಾಡಳಿತ ಇಲಾಖೆ ಮತ್ತು ನಗರಾಭಿವೃದ್ಧಿ ಇಲಾಖೆಯವರಿಗಿಲ್ಲ. ಸೊ ಇದನ್ನ ದಯವಿಟ್ಟು ಸರ್ಕಾರ ಪರಿಗಣಿಸಿ ನಮಗೂ ಕೂಡ ವಿಸ್ತರಿಸಿ ಕೊಡಬೇಕು. ಇವತ್ತು ನಾವು ಎಲ್ಲ ಇಲಾಖೆಯರಿಗಿಂತ ಮೇಲ್ಪಟ್ಟು ಕೆಲಸ ಮಾಡ್ತಾ ಇದ್ದೀವಿ. ಏನ್ ನಾಗರಿಕರಿಗೆ ಬೇಕಾಗಿರೋ ಮೂಲಭೂತ ಸೌಕರ್ಯ ಸೌಕರ್ಯಗಳು ಏನಿದೆ, roads, drains, street lights, water supply, U G D, solid waste management, ಈ ಎಲ್ಲ ಸೌಕರ್ಯಗಳಿಗೆ ನಾವು ಹಗಲು ರಾತ್ರಿ ದುಡಿತಾ ಇದ್ದೀವಿ. ಸೊ ಸರ್ಕಾರ ದಯವಿಟ್ಟು ಇದನ್ನು ಗಮನಿಸಿ ನಮಗೂ ಕೆ ಜಿ I D ಮತ್ತು ಜಿ ಪಿ ಎಫ್ ಸವಲತ್ತುಗಳನ್ನ ಒದಗಿಸ್ಕೊಡ್ಬೇಕು ಅಂತ ಇನ್ನೊಂದು ಬೇಡಿಕೆ ಹೇಳ್ತಾ ಇದ್ದೀವಿ. ಇನ್ನೊಂದೇನಂದ್ರೆ, ನಾವು ಸುಮಾರು ಅಧಿಕಾರಿಗಳು ಈ ಇಲಾಖೆಯಲ್ಲಿ ಸುಮಾರು ವರ್ಷಗಳಿಂದ ನಮಗೆ ಮುಂಬಡ್ತಿ ಮತ್ತು ಪದೋನ್ನತಿ ಸಿಗ್ತಾ ಇಲ್ಲ. ಈ ವೃಂದದಲ್ಲಿ ಖಾಲಿ ಇದ್ರು, ಹುದ್ದೆಗಳು ಖಾಲಿ ಇದ್ರೂ ಇದನ್ನು ಗಮನಿಸ್ತಿಲ್ಲ. ಮೊದಲು ಸಿ ಎಂಡ್ ಆರ್ ನಿಯಮ ಪರಿಷ್ಕರಣೆ ಆಗಬೇಕು. ಅದ್ರ ಜೊತೆಗೆ ಖಾಲಿ ಇರೋ ಹುದ್ದೆಗಳಿಗೆ ಇರುವಂತ ನೌಕರರಿಗೆ ಪದೋನ್ನತಿ ಮತ್ತೆ ಮುಂಬಡ್ತಿ ಕೊಡೋ ಕೆಲಸಗಳನ್ನ ಸರ್ಕಾರ ಮಾಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಇನ್ನೊಂದೇನಂದ್ರೆ, ಪ್ರತಿ ವರ್ಷ ಕರ್ನಾಟಕ ರಾಜ್ಯ ಸರ್ಕಾರ ನೌಕರರಿಗೆ ಪ್ರತಿ ವರ್ಷ ಕ್ರೀಡಾಕೂಟವನ್ನ ಆಯೋಜಿಸ್ತಾರೆ. ಸೊ ಬಟ್ ನಮ್ಮ ಇಲಾಖೆಯ ನೌಕರರಿಗೆ ಈ ಸವಲತ್ತು ಸಿಗ್ತಾ ಇಲ್ಲ. ಸೊ ನಮಗೂ ಕೂಡ ಸರ್ಕಾರ ಇದನ್ನ ಕೊಡ್ಲಿ, ನಮಗೂ ಒಂದು ಮನೋರಂಜನೆ ಸಿಗ್ಲಿ, ನಾವು ವರ್ಷವಿಡೀ ದುಡಿತಾ ಇರ್ತೀವಿ. ಸೊ ನಮಗೂ ಕೂಡ ಕ್ರೀಡಾಕೂಟಗಳನ್ನ ಆಯೋಜಿಸಿ ನಮಗೂ ಉತ್ತೇಜನ ಸಿಗುವಂತ ಕೆಲಸಗಳನ್ನ ಸರ್ಕಾರ ಪರಿಗಣಿಸಿ ಮಾಡಲಿ ಅನ್ನೋದು ನಮ್ಮ ಬೇಡಿಕೆ. ಸರ್ಕಾರದ ನೌಕರರೇ ಹೌದು, ಆದ್ರೂ ಕೂಡ ಆ ಸವಲತ್ತುಗಳೆಲ್ಲ ನಮಗೆ ಸಿಗ್ತಾ ಇಲ್ಲ. ಇದೇ ಒಂದು ಅನುಮಾನ ಇದೆ ನಮಗೆ ಕೂಡ. ನಾವು ಪೌರ ನೌಕರರ, ಸರ್ಕಾರಿ ನೌಕರರ ಅನ್ನೋದು ಅನುಮಾನ ಇದೆ. ಬಟ್ ಸರ್ಕಾರಿ ನೌಕರರ ಅನ್ನೋದು ಗೆಜೆಟ್ ನಲ್ಲಿ ಬಿಡುಗಡೆ ಆಗಿದೆ. ಆದ್ರೂ ಕೂಡ ಈ ಇಲಾಖೆ ನೌಕರರಿಗೆ ಮಾತ್ರ ಇದು ಪ್ರತ್ಯೇಕವಾಗಿ ಬೇರೆ ನಿಯಮಗಳೇ ಇರೋದ್ರಿಂದ ಇದನ್ನು ಸರಿಪಡಿಸಿ ಕೊಟ್ಟರೆ ನಾವು ಸರ್ಕಾರಕ್ಕೆ ಇನ್ನೂ ಋಣಿಯಾಗಿರ್ತೀವಿ ಅನ್ನೋದು ನಮ್ಮ ಅದು ನಾ ನನಗೆ ಗೊತ್ತಿಲ್ಲ ಹೇಳಲಿಕ್ಕೆ, ಬಟ್ ಇದು ನಾವು ಲೋಕಲ್ ಗೌರ್ಮೆಂಟ್ ಆಗಿರೋದ್ರಿಂದ ಲೋಕಲ್ ಗೌರ್ಮೆಂಟ್ ಎಂಪ್ಲಾಯೀಸ್ ಅನ್ನೋ ಥರ, ನಗರ ಸ್ಥಳೀಯ ಸಂಸ್ಥೆಯ ನೌಕರರು, ಅಧಿಕಾರಿಗಳು ಅನ್ನೋ ರೀತಿಯಲ್ಲಿ ಅದು ಪ್ರತ್ಯೇಕವಾಗಿರಬಹುದು. ಬಟ್ ಅದು ಸರ್ಕಾರ, ನಾವು ಆ ಸರ್ಕಾರದ ಅಧೀನದಲ್ಲೇ ಬರೋದ್ರಿಂದ ಸರ್ಕಾರ ನಮ್ಮನ್ನು ಸರ್ಕಾರಿ ನೌಕರರಾಗೆ ಪರಿಗಣಿಸಲಿ ಅನ್ನೋದು ನಮ್ಮ ಉದ್ದೇಶ.
ಓಕೆ.
ನಿಮ್ಮ ಹೆಸರು? ಸಂಧ್ಯಾ.